ಆಟಿಕಳೆಂಜ ತುಳುನಾಡಿನ ಒಂದು ಶ್ರೇಷ್ಠ ಆಚರಣೆಯಾಗಿದ್ದು ಇಂದು ವೀರಕಂಬ ಗ್ರಾಮದ ಕೆಲಿಂಜದ ಕಲ್ಮಲೆಯಲ್ಲಿ ಆಟಿಕಳೆಂಜ ನರ್ತನ ಮಾಡಿದ್ದಾನೆ. ವಿಪರೀತ ಮಳೆಯ ಸಮಯದ ಆಟಿ ತಿಂಗಳಿನಲ್ಲಿ ಊರಿಗೆ ಅಂಟಿರುವ ಮಾರಿಯನ್ನು ಹೋಗಲಾಡಿಸಲು ಮನೆ ಮನೆಗೆ ಆಟಿಕಳೆಂಜ ಬರುವ ಪದ್ಧತಿ ಹಿಂದಿನಿಂದಲೂ ರೂಢಿಯಲ್ಲಿದೆ. ತುಳುವಿನಲ್ಲಿ ಆಟಿ ಆಷಾಢ ಚಾಂದ್ರಮಾನದಲ್ಲಿ ನಾಲ್ಕನೇ ತಿಂಗಳು. ಈ ತಿಂಗಳಲ್ಲಿ ನಲಿಕೆ ಅಥವಾ ಪಾಣಾರ ಜನವರ್ಗದವರು ಆಟಿಕಳೆಂಜ ವೇಷವನ್ನು ಹಾಕಿಕೊಂಡು ಮನೆ ಮನೆಗೆ ಹೋಗಿ ಕುಣಿಯುತ್ತಾರೆ. ಸಣ್ಣ ಬಾಲಕನಿಗೆ ತಾಳೆಗರಿಯ ಛತ್ರ, ಕುಣಿಯಲು ಹಿಮ್ಮೇಳದಲ್ಲಿ ತೆಂಬರಿಯನ್ನ ಪುರುಷ ವ್ಯಕ್ತಿ ನುಡಿಸುತ್ತಾನೆ. ಕಳೆಂಜ ವೇಷಭೂಷಣದಲ್ಲಿ ಮುಖ್ಯವಾಗಿ ಸೊಂಟಕ್ಕೆ ತೆಂಗಿನ ಗರಿ, ಕಾಲಿಗೆ ಗಗ್ಗರ ಅಥವಾ ಕೈಗೆ ಮೈಗೆ ಬಣ್ಣ, ಮುಖ್ಯವಾಗಿ ಗಡ್ಡ ಮತ್ತು ಮೀಸೆ, ಅಡಿಕೆ ಹಾಳೆಯಿಂದ ಮಾಡಿದ ಮತ್ತು ಕಿಸಗಾರ ಹೂವಿನಿಂದ ಸಿಂಗರಿಸಿದ ಟೊಪ್ಪಿಗಳು ಇವುಗಳು ಆಟಿಕಳೆಂಜನ ವೇಷಗಳು. ಮನುಷ್ಯನಿಗಾಗಲಿ ಪ್ರಾಣಿ ಪಶುಗಳಿಗಾಗಲಿ ಬಂದ ಮಾರಿಯನ್ನ ಅಥವಾ ರೋಗವನ್ನು ಓಡಿಸುವುದು ಆಟಿಕಳೆಂಜನ ಕಾರ್ಯ ಎಂಬುದಾಗಿ ತುಳು ಪಾಡ್ದನದಿಂದ ತಿಳಿದು ಬರುತ್ತೆ. ತುಳುವಿನಲ್ಲಿ ಆಷಾಢ ಆರಂಭ ಆಗುವುದೆಂದರೆ ಮಳೆಗಾಲದ ಆರಂಭವೆಂದರ್ಥ. ಕೆಲವೊಮ್ಮೆ ಮಳೆ ಬೀಳದಿದ್ದರೆ ಬಿಸಿ ಹೆಚ್ಚಾಗಿ ಕೆರೆ ಕುಂಟೆಗಳು ಬತ್ತಲಾರಂಭಿಸಿ ಜನ ನೀರಿಗಾಗಿ ಪರಿತಪಿಸುತ್ತಾರೆ. ಸಹಜವಾಗಿ ರೋಗ ರುಜಿನ ಹುಟ್ಟಿಕೊಳ್ಳುತ್ತೆ. ಮಳೆಗಾಲ ಆರಂಭ ಹಾಗೂ ಬೇಸಿಗೆಯ ಕೊನೆ ಈ ಕಾಲವು ಸಂಕ್ರಮಣದ ಸ್ಥಿತಿಯನ್ನು ತಂದುಕೊಡುತ್ತವೆ. ಆಟಿ ಅಥವಾ ಆಷಾಢ ತಿಂಗಳಲ್ಲಿ ಬಿಸಿಲು ಕಾದರೆ ಆನೆಯ ಬೆನ್ನು ಬಿರಿಯುವುದೆಂಬ ಗಾದೆ ತುಳುವಿನಲ್ಲಿದೆ. ಹೀಗಾಗಿ ಆಟಿಕಳೆಂಜ ಬಂದರೆ ರೋಗ ರುಜಿನಗಳನ್ನು ನಿವಾರಣೆ ಮಾಡುತ್ತಾನೆ ಎಂಬ ನಂಬಿಕೆ ಜನರಲ್ಲಿದೆ. ಹೀಗಾಗಿ ಆಟಿಕಳೆಂಜನಿಗೆ ತುಳುನಾಡಿನಲ್ಲಿ ಮಹತ್ವದ ಸ್ಥಾನವಿದೆ.
ಅಂತ ಎಂಕ್ಲನ ತಂಡದಾಕ್ಲ ಪನ್ನಗ ಮಾತೆಲ್ಲ ಒತ್ತೊಂಡೇರು ಎಡ್ಡೆ ರೀತಿ ಸಹಕಾರ ಕೊರಿಯರು. ಊರುಡ್ಲಂಚನೆ ಎಂಕ್ಲೆಗ್ ಮಸ್ತ್ ರೀತಿಯ ಸಹಕಾರ ಕೊರಿ ಮಾತಾ ಇಲ್ಲಲ್ಲ ಪೋಯ್ನಾಲು ಪೋಯ್ನಾಲು ಎಂಕ್ಲೆಗ್ ಅರಿ ತಾರಾಯಿ ಅಂಚನೆ ಉಪ್ಪು ಮುಂಚಿ ಪುಲಿ ಮಂಜಲ್ ದುಡ್ಡು ಪ್ರತಿ ಇಲ್ಲಲ್ಲ ಎಂಕ್ಲೆಗ್ ಕೊರ್ದು ಸಹಕಾರ ಮಂತೇರು. ಈ ಆಟಿಕಲೆಂಜಿ ಪೋಪುನೆಡ್ದಾದ್ ಊರ್ದ ಬಾರಿ ಮಲ್ಲ ಒಂಜಿ ಮಾರಿ ಕಲಿಪುನ ಪನ್ಪುನ ದುಂಬುದ ವಾಡಿಕೆ ಹಿರಿಯಾಕ್ಲು ಮಂತ ಪಂಡ ಅಂತೀರಿ. ಆ ವಾಡಿಕೆ ಪ್ರಕಾರ ಎಂಕ್ಲ ಇತ್ತೆಲ್ಲ ಇನ್ನು ನಡತೊಂದಿಲ್ಲ. ಆಟಿಡಿ ಪೋಣದಂಡ ಪ್ರತಿ ಇಲ್ಲಲ್ದ ಈ ಕಷ್ಟ ಕಾಯಿಲೆಲು ದೂರಾಪ ಪನ್ಪುನ ತಾತ್ಪರ್ಯ ಉಂಡು. ಅಂಚಾದ್ ಈ ಆಟಿದ ಕಲೆಂಜಿ ಪೋಣ ಪೋಪುನಂಚಿನ ಪೊರ್ತುಡು ಮಸ್ತ್ ಐಕಿರಿ ಕೊರ್ಪುನಂಚಿನ ಸಾಧನಲುಲ್ಲ. ಈ ಉತ್ತಮೂಲು ನಿನ್ನಡ ಆ ವಿಷ್ಣು ದೇವರನ ತತ್ರ ಉಂಡು. ಅಂಚಿನ ತತ್ರ ಬಲಿಪೊಡ್ಚಿ ನಿಕ್ ದಾನೆ ಆವಡು ಪನ್ಪುನ ಎಂಕ್ಲೆಗ್ ಪೋಡಿಗೆ ಆಪುಂಡು. ಅಪಗ ನಿಕ್ ಸಂಗತಿ ಪನ್ಪು ಎಂಕ್ಲೆಗ್ ನನ್ನ ಪ್ರತಿ ಸತ್ಯಲ ವರ್ಷ ವರ್ಷ ಅಂತ ಪರ್ಬದ ಪುಣ್ಣಮೆ ಬೊಕ್ಕ ಎಂಕ್ಲೆಗ್ ನೇಮನೇರಿ ಅಗಿಲ ತಮ್ಮಿಲ ತಂಬಿಲ ಅಂತ ಕೊರೊಂದಿತ್ತಂಡ ನಿಕ್ಕ ಆಟಿ ಒಂಜಿ ತಿಂಗಳು ಪ್ರತಿ ಇಲ್ಲಲ್ಲ ಕೊಡಿನಾಡು ಅಡೇರಜ್ಜಿ ಕೈಲಿ ಕಡಿಪೆರಜ್ಜಿ ಬುಕ್ಕ ಬಂಡಾರ ಕೇರಿಪೆರಜ್ಜಿ ಬುಕ್ಕ ಬಾರ್ನೆ ಕೊರಿಯರಜ್ಜಿ ಅಂಡ ನಿಕ್ ಪ್ರತಿ ಇಲ್ಲಲ್ಲ ಕಟ್ಟಿಲ್ಲ ಜೆತ್ತಿ ಬಾಕಿಲ್ಲ ಪನ್ಪುನ ಕಟ್ಟ ಪ್ರಕಾರ ಈ ಊರ್ದ ಮಾರಿಕರ ಬರ್ದು ಪ್ರತಿ ಇಲ್ಲಲ್ಲ ತುಳುನಾಡದ ಪರಶುರಾಮ ಸೃಷ್ಟಿ ಪೋಲ ಪನ್ಪುನಂಜಿ ಆಶೀರ್ವಾದ ಮಂತ್ ತೀರ್ಮಾನ ಮಂತೇರು. ಐದು ಬೊಕ್ಕ ಕಲಿಂಜಿ ಪ್ರತಿ ಆಟಿ ತಿಂಗಳು ಪ್ರತಿ ಇಲ್ಲಲ್ಲ ಹಿಂದೂ ಧರ್ಮದ ನಮ್ಮ ಸನಾತನದ ಸಂಸ್ಕೃತಿಗೆ ಏರು ತರತಗ್ಗಾದ ಐನು ಒರಿತು ಇಪ್ಪೊಡು ಪನ್ಪುನ ತೀರ್ಮಾನ ಮಂತೇರ ಅಂಚಿತ್ತಿನ.